ನೋಡಿ, ಬಂದು ಸುಮ್ಮನೆ ಕೂತ್ಕೊಂಡು ಒಂದು ಕೈಯಲ್ಲಿ ಕಣ್ಣ ಮತ್ತೆ ಮೊಬೈಲ್, ಎಂತ ಕೆಲಸ ಇಲ್ಲ. ಬಂದ ತಕ್ಷಣ ಇದೇ ಕೆಲಸ ಗೈಸ್. ಒಂದು ಕೆಲಸ ಮಾಡುವುದಿಲ್ಲ, ಒಂದು ಚೂರು ಹೆಲ್ಪ್ ಕೂಡ ಮಾಡುವುದಿಲ್ಲ. ಹೀಗೆ ಮುಖ ನೋಡಿದ್ರೆ ನೀವೆಂತ ಪಾಪ ಸಲ್ಮಾನ್ ಅವರು. ನೋಡಿ, ಬರೀ ಇದೇ ನೋಡುದು, ಎಂತ ನ್ಯೂಸ್ ಅದೇ, ಮತ್ತೆಂತ ಇಲ್ಲ ಅಲ್ಲ. ಇಲ್ಲಿ ನೋಡಿ, ಇವತ್ತು ಸಲ್ಮಾನ್ ಅವರು ಸಂತೆದು ಮೆಂತೆ ಸೊಪ್ಪು, ಎಂತ ಮೆಂತೆ ಸೊಪ್ಪು ಗೈಸ್, ನಂಗೆ ನಿಜ ಗೊತ್ತಿಲ್ಲ ಎಂತ ಅಂತ. ಹೇಳಿ ನೀವು, ಎಂತ ಮೆಂತೆ ಸೊಪ್ಪು ಹೌದಾ?
ಮೆಂತೆ ಸೊಪ್ಪು.
ಅಂತ ತಂದಿದ್ರು ದೇವರಿಗೂ. ಇದು ಇವಾಗ ನಾನು ಚಂದ ಮಾಡಿ ಕಟ್ ಮಾಡಿ ಪಲ್ಯ ಮಾಡ್ತೇನೆ, ಆಯ್ತಾ? ಓಕೆ. ಇಲ್ಲಿ ನೋಡಿ, ಇದು ಇವಾಗ ಚೆನ್ನಾಗಿ ಕಟ್ ಮಾಡಿ ವಾಶ್ ಮಾಡಿ ಎಲ್ಲ ಇಟ್ಟಿದ್ದೇನೆ ನಾನು. ಇದು ಫಸ್ಟ್ ಟೈಮ್ ಈಗ ತಿನ್ನೋದು. ನಾನು ಪಾಲಕ್ ಸೊಪ್ಪು, ಚೀರೆ ಸೊಪ್ಪು, ತಗರೆ ಅದೆಲ್ಲ ತಿಂದೇನೆ, ಬಟ್ ಮೆಂತ್ಯ ಸೊಪ್ಪು ಫಸ್ಟ್ ಟೈಮ್ ಈಗ ತಿಂತ ಇರೋದು. ಸೊ ಎಂತ ಕಹಿ ಉಂಟ ಎಂತ ಉಂಟು ಗೊತ್ತಿಲ್ಲ, ನೋಡುವ, ಮಾಡಿ ನೋಡುವ ಎಂತ ಮಾಡೋದು. ಎಂತ ಆಗುದಿಲ್ಲ, ಬರೀ ನೋಡಿ, ಒಂದು ಹಸಿಮೆಣಸು, ಸಾರಿ, ಒಂದು ಈರುಳ್ಳಿ, ಹಸಿಮೆಣಸು ಮತ್ತು ಒಂದು ಟೊಮೆಟೊ ಅಷ್ಟೇ ಹಾಕುದು. ಮತ್ತು ಉಪ್ಪು, ಸ್ವಲ್ಪ ಅರಿಶಿನ ಹುಡಿ ಹಾಕಿ ಬಾಯ್ಲ್ ಮಾಡೋದು ಅಷ್ಟೇ. Guys, welcome back to my channel. Guys, ಎಲ್ಲ ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಗುಡ್. ಗೈಸ್, ಏನು ವಿಷಯ ಅಂತ ಹೇಳಿದರೆ, ಇವತ್ತು ಸಂತೆ, ಚೌವಾಸೆ ಅಲ್ಲ, ಚೌವಾಸೆ ಮೀನ್ಸ್ ಟ್ಯೂಸ್ಡೇ, ಓಕೆ. ಹಾಗೆ ಗೈಸ್, ಏನು ವಿಷಯ ಅಂತ ಹೇಳಿದರೆ, ಸಲ್ಮಾನ್ ಅವರು ಸ್ವಲ್ಪ ತರಕಾರಿ ತಗೊಂಡು ಬನ್ನಿ ಅಂತ ಹೇಳಿದ್ದೆ ನಾನು. ಸೊ ಸಲ್ಮಾನ್ ಅವರು ನನಗೆ ಬೇಕಾದ ತರಕಾರಿ ತಂದರು, ಬಟ್ ಅದರಲ್ಲಿ ಒಂದಿರಲಿಲ್ಲ, ಪಾಲಕ್ ಸೊಪ್ಪು ಇರಲಿಲ್ಲ. ಪಾಲಕ್ ಸೊಪ್ಪು ನನಗೆ ಬೇಕಿತ್ತು, ಸ್ವಲ್ಪ ಚಿಕನ್ ಇದು ಗ್ರೇವಿ ಎಲ್ಲ ಮಾಡಬೇಕಂತ ಹೇಳಿ ಎತ್ತಿಸಿದ್ದೆ, ಇರಲಿಲ್ಲ. ಓಕೆ. ಆಮೇಲೆ ಗೈಸ್, ಮಾಶಾಲ್ಲ ಬಿಸಿಲುಂಟು ಒಳ್ಳೆಯದು. ಆಯ್ತು, ಇನ್ನು ಬಿಸಿಲೇ ಜಾಸ್ತಿ ಇರ್ಬೋದಲ್ಲ, ಹಾಗೆ ಇನ್ನು ಬಿಸಿಲು ಇರ್ಬೋದು, ಹಾಗೇನೆ ಫ್ಯಾನ್ ಕೂಡ ರನ್ನಿಂಗ್ ಇರಬೇಕು ಅಷ್ಟೇ. ಎಂತ ಸೆಕೆ ಅಂದರೆ ಈಗ ಅದೇ ಗಡಿ ಗಡಿ ಮುಖ ತೊಳಿತಾನೆ ಇರಬೇಕು, ಇಲ್ಲ ಅಂತ ಹೇಳಿದರೆ ನನಗೆ ಎಂತ ಗೊತ್ತುಂಟ. ಹಾಗೆ ಗೈಸ್, ಏನು ವಿಷಯ ಅಂತ ಹೇಳಿದ್ರಲ್ಲಿ ಅವರು ಒಬ್ಬರು ಬಂದರು, ಅದಕ್ಕೆ ಸೊ ಕಟ್ ಮಾಡಿದ್ದು ಗೈಸ್. ಹಾಗೆ ಫ್ಯಾನ್ ಕೂಡ ತಿರ್ತೀರಿ. ನನಗೆ ಎಂತ ಗೊತ್ತು, ನನಗೆ ಸ್ವಲ್ಪ ಸೆಕೆ ಅದು ನನಗೆ ಆಗೋದಿಲ್ಲ. ಯಾಕಂತ ಹೇಳಿದರೆ ಅದು ಫಸ್ಟಿಂದನೂ ಹಾಗೆ, ನನಗೆ ಸೆಕೆ ಕಡಿಮೆ ಆಗೋದಿಲ್ಲ ಜಾಸ್ತಿ. ಬಟ್ ಸ್ವಲ್ಪ ಸೆಕೆ ಆದ ಕೂಡಲೇ ನನಗೆ ಆಗ್ತದೆ. ನನಗೆ ಫುಲ್ಲು ಎಂತ ಚಂಡಿ ಚಂಡಿಯಾಗೆಲ್ಲ ಹ್ಯಾಂಡ್ ಫೇಸಲ್ಲಿ ನಂಗೆ ಇಷ್ಟ ಅಲ್ಲ. ಸೊ ನಾನು ವಾಶ್ ಮಾಡ್ತಾ ಇರ್ತೇನೆ. ಸೊ ಹಾಗೆ ಮತ್ತು ನನಗೆ ಗಡಿ ಗಡಿ ಎಂತ ಸ್ವಲ್ಪ ಮುಟ್ಟಿದ್ರೆ ನಾನು ವಾಶ್ ಮಾಡ್ತೇನೆ, ನೀರು ಜಾಸ್ತಿ ನನಗೆ ಖರ್ಚಾಗುತ್ತೆ. ಎಂತ ಪೊಡಿ ಕರಿ ಆಗ್ತಾ ಉಂಟು, ಅದು ಎಂತ ಆಗ್ತದೆ ಏನು ನನಗೆ ನಿಜ ಗೊತ್ತಿಲ್ಲ. ನಾನು ಫಸ್ಟ್ ಟೈಮ್ ಮಾಡೋದು. ಚೀರೆದಲ್ಲಾದರೆ ನನಗೆ ಗೊತ್ತುಂಟು, ಸ್ವಲ್ಪ ಕೂಡ ನೀರು ಹಾಕದೆ ಮಾಡಬೇಕು. ಬಟ್ ಗಾಯ್ಸ್, ಹೇಳ್ತೇನೆ ಕೇಳಿ, ಎಂತ ಮೆಂತೆ ಸೊಪ್ಪು ಅಂತೇಳಿ ತಂದಿದ್ದಾರೆ. ಬಟ್ ನನಗೆ ಅದು ಮೆಂತೆ ಸೊಪ್ಪು ಅಂತ ನನಗೆ ಗೊತ್ತಿಲ್ಲ ಅದು ಎಂತ ಅಂತ. ನಾನೇ ಅವ್ರ ಹತ್ರ ಕೇಳ್ತಿದ್ದೆ ಎಂತ ಸೊಪ್ಪು ಅಂತೇಳಿ. ಹಾಗೆ ಗೈಸ್, ಅದನ್ನು ಇವಾಗ ನಾನು ಉಂಟಲ್ಲ ಸಣ್ಣ ಮಾಡಿ ಬಾಯ್ಲ್ ಮಾಡ್ತಿದ್ದೇನೆ. ಸ್ವಲ್ಪ ನೀರು ಕೂಡ ಹಾಕಿದ್ದೇನೆ. ಇನ್ನು ತನ್ನಿ ತನ್ನಿಯಾಗಿ ನನಗೆ ಸಾಂಬಾರಾಗಲಿಲ್ಲ ಅಂದರೆ ಸಾಕು. ಸಾಂಬಾರಾದರೆ ಓಕೆ. ನನಗೆ ಎಂತ ಗೊತ್ತಾ, ನನಗೆ ಎಂತ ಹಾಗೆ ಇಲ್ಲ, ಎಂತ ಕಹಿ ಆಗ್ತದೆ, ಸಿಹಿ ಆಗ್ತದೆ, ಸೊ ಎಂತ ಇಲ್ಲ, ನಾನು ಎಲ್ಲವೂ ಕೂಡ ತಿಂತೇನೆ. ಸೊ ಹಾಗೆ. ಮತ್ತು ಗೈಸ್, ವಿಷಯ ಏನಂತ ಹೇಳಿದರೆ, ನನಗೆ ಏನು ಗೊತ್ತಾ, ನನಗೆ ಚಿಕನ್ ಎಲ್ಲ ಜಾಸ್ತಿ ತಿಂದರೆ ಮಾತ್ರ ನನಗೆ ಪಿಂಪಲ್ಸ್ ಆಗುತ್ತೆ, ಬಿಟ್ಟರೆ ಮತ್ತೆ ಅಲ್ಲದ ಟೈಮಲ್ಲಿ ಆಗೋದಿಲ್ಲ. ಮತ್ತು ನಾರ್ಮಲಾಗಿ ಲೇಡಿ ಗರ್ಲ್ಸಿಗೆ ಗೊತ್ತಿರುತ್ತೆ ಯಾವಾಗ ಪಿಂಪಲ್ಸ್ ಆಗುತ್ತೆ ಅಂತೆಲ್ಲ ಹೇಳಿ. ಬಟ್ ನನಗೆ ಚಿಕನ್ ಎಟ್ಟಿ ಜಾಸ್ತಿ ತಿಂದರೆ ಪಿಂಪಲ್ಸ್ ಜಾಸ್ತಿಯಾಗಿ ಆಗುತ್ತೆ ಗೈಸ್. ನನ್ನದೊಂದು ಅದೊಂದು ಎಂತ ಅಂತಲೇ ಗೊತ್ತಾಗ್ತಾ ಇಲ್ಲ. ಹಾಗೆ ನಾನು ಬರೀ ಮೊನ್ನೆಯಿಂದಂತೂ ಬರೀ ಎಟ್ಟಿ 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 ಬೊಂಡಸ್ ಎಟ್ಟಿ ತಿಂದೆ ಅಲ್ಲ. ಸೊ ಹಾಗಾಗಿ ಇವಾಗ ಸ್ವಲ್ಪ ಇಲ್ಲಿ ಒಂದು ಪಿಂಪಲ್ ಇದೆ ಅಷ್ಟೇ. ಮತ್ತು ಇದೆಲ್ಲ ಇವಾಗ ಹೋಗ್ತಾ ಬಂತು. ಹಾಗೆ ಹಾಗೆ ಗೈಸ್, ಮತ್ತೆಂತ ಇಲ್ಲ. ಅದೇ ಮತ್ತೆ ಪಿಂಪಲ್ಸ್ ಬಿದ್ದ ತಕ್ಷಣ ನಿಮ್ಮ ಹತ್ರ ರೆಮಿಡೀಸ್ ಇದೆ ಅಂತ ಹೇಳಿದರೆ ಮಾತ್ರ ನೀವು ಚಿಕನ್ ನಾನ್ ವೆಜ್ ಎಲ್ಲ ಜಾಸ್ತಿ ತಿನ್ನಿ. ಇಲ್ಲ ಅಂತ ಹೇಳಿದರೆ ಕಂಟ್ರೋಲ್ ಮಾಡಬೇಕು ಅಷ್ಟೇ. ನಮಗೆ ಫೇಸ್ ಎಲ್ಲ ಚೆನ್ನಾಗಿರ್ಬೇಕಂತ ಹೇಳಿದರೆ ಓಕೆ. ಬಟ್ ನಾನು ಕಂಟ್ರೋಲ್ ಮಾಡೋದಿಲ್ಲ ಗೈಸ್, ನನಗೆ ತಿಂತಾನೇ ಇರಬೇಕು. ಸೊ ಹಾಗೆ ಇವಾಗ ಇದ್ದ ಜೀವ ಮತ್ತೆ ನೋಡಿದರೆ ಇರುವುದಿಲ್ಲ. ಸೊ ಹಾಗಿರುವಾಗ ಯಾಕೆ ಬೇಕು? ಮತ್ತು ನಮ್ಮ ಬಾಡಿಗೆ ಎಂತ ಏನಾದರೂ ಒಂದು ಹುಷಾರಿಲ್ಲದಿದ್ದಾಗ ಅದು ತಿನ್ನಬಾರ್ದು ಅಂತಿದ್ರೆ ಬೇಡ, ಅವಾಯ್ಡ್. ನಮಗೆ ನಮ್ಮ ಜೀವ ಮುಖ್ಯ ಅಲ್ಲ. ಸೊ ಹಾಗೆ ಬಟ್ ಈ ಪಿಂಪಲ್ಸ್ಗೆಲ್ಲಗೋಸ್ಕರ ನಾನು ತಿನ್ನೋದು ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ತಿಂದು ಮತ್ತೆ ಬೊಂಡ ಕುಡಿಯುವ ಅಂತೇಳಿ ತಿಂತೇನೆ. ಸೊ ಹಾಗೆ ಹಾಗೆ ಇನ್ನು ಇವತ್ತು ಬೊಂಡ ಕುಡಿಲಿಲ್ಲ ನಾನು, 2 ದಿವಸ ಆಯಿತು. ಸೊ ಸಲ್ಮಾನ್ ಅವ್ರ ತರಲಿಕ್ಕೆ ಹೇಳಬೇಕು, ನೆನಪೇ ಆಗೋದಿಲ್ಲ ಅವರಿಗೆ. ಸಲ್ಮಾನ್ ಅವರು ಪಾಪ, ಅವರು ಪಾಪ ಅಷ್ಟು ಕಷ್ಟಪಟ್ಟು ಆಚೆ ಈಚೆ ಬಿಸಿಲಲ್ಲಿ ದುಡಿತಾರಲ್ಲ, ಅವರಿಗೆ ನಾವು ಮತ್ತೆ ಏನು ಹೇಳಲಿಕ್ಕೆ ಇಲ್ಲ. ನಾವು ಕೂಡ ಗಡಿ ಗಡಿ ನೆನಪು ಮಾಡ್ತಿರ್ಲಿಕ್ಕೂ ಆಗೋದಿಲ್ಲ. ಸೊ ಹಾಗೆ ಅವರು ಹೋಗುವಾಗ ನೋಡ್ತಾರೆ ಪಾಪ, ಬನಷ್ಟು ಬರುವಾಗ ಮತ್ತೆ ಅದು ನೆನಪು ಹೋಗ್ತದೆ ಅಷ್ಟೇ. ಮತ್ತು ನಾವು ಸಂಜೆ ಹೊತ್ತಿನಲ್ಲಿ ಅದು ಬೊಂಡದ ಅಂಗಡಿ ಕೂಡ ಇರುವುದಿಲ್ಲ ಅವ್ರು ಬರೋ ಟೈಮಲ್ಲಿ. ಹಾಗೆಲ್ಲ ವಿಷಯ. ಓಕೆ, ಮತ್ತು ಗೈಸ್, ನನ್ನ ಚಾನಲ್ ಯಾರೆಲ್ಲ ಈಗ ಸಬ್ಸ್ಕ್ರೈಬ್ ಮಾಡದೆ ವ್ಯೂ ಮಾಡ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ, ಸೊ ಗೈಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಮತ್ತು ಬೇಯ್ಲು ಹೋಗ್ತಾ ಬಂತು, ಬೇಯ್ಲು ಹೋಯಿತು. ಓಕೆ, ಇಷ್ಟು ತನಕ ಬೇಯ್ಲಲ್ಲಿ ಚಂದ ಪಳಪಳ ಅಂತ ಆಗ್ತಾ ಇದ್ದೆ, ಈ ಬೇಯ್ಲೇ ಹೋಯ್ತು. ಚಂದ ಈಗ ತನಾಲಾಯ್ತು, ತಂಪು. ಈ ಕ್ಲೈಮೇಟ್ ನಂಗೆ ತುಂಬಾ ಇಷ್ಟ, ಒಂಥರ ಕ್ಲೈಮೇಟ್ ಖುಷಿಯಾಗುತ್ತೆ. ಆಕಾಶ ಎಲ್ಲ ನೀಲಿ ನೀಲಿಯಾಗಿ ಚಂದ ತೋರ್ತದೆ. ಸೊ ಹಾಗೆ ಹಾಗೆ ಗೈಸ್, ಬೇಯ್ಲು ಹೋಯ್ತು ಗೈಸ್. ಶೇ, ಬೇಯ್ಲು ಹೋದ್ಮೇಲೆ ವೀಡಿಯೋ ಮಾಡ್ಲಿಕ್ಕೆ ಅಷ್ಟು ನಾರ್ಮಲ್ ಕ್ಯಾಮಲ್ಲಿ ನನಗೆ ಇಷ್ಟ ಅಲ್ಲ. ಬೇಯ್ಲಿದ್ರೇ ಒಂಥರ ಚಂದ. ಹಾಗೆ ನೋಡಿ, ಬನಲಿಟ್ಟಿದ್ದೇನೆ, ತನ್ನಿ ಎಲ್ಲ ಇದಾಗಿ ಡ್ರೈ ಆದಮೇಲೆ ಆಯಿಲ್ ಹಾಕು ಆಯಿತಾ. ನಾನು ಯಾವುದು ಗೊತ್ತಾ, ಒಲಿವ್ ಆಯಿಲ್ ಹಾಕಿ ಮಾಡ್ತೇನೆ, ತರಕಾರಿ ಎಲ್ಲ ಒಳ್ಳೆ ಆಗ್ತದೆ. ನೋಡಿ, ಇದು ಇದಾಗ್ತಾ ಬಂತು, ಆಯಿಲ್ ಹಾಕುವ. ಫಲವರ್ಗ ಉಂಟು, ತರಲಿಕ್ಕೆ ಹೋಗುದಿಲ್ಲ. ಸಣ್ಣ ರೀತಿಯಲ್ಲಿ ಒಂದು ಒಗ್ಗರಣೆ ಕೊಡುವ ಆಯಿತಾ. ಖಾಲಿ ಬೆಳ್ಳುಳ್ಳಿ ಮತ್ತು ಎಂತ ಕಡ್ಗ ಹಾಕಿ, ಹೀರೆ, ಬೀಟ್ರೋಟು ಮತ್ತು ಬೆಂಡೆ, ಇಲ್ಲಿ ಚೀರೆ ಸೊಪ್ಪು ಸಹ ಉಂಟು. ಇದು ನಾಳೆ ಮಾಡೋದು. ಕಟ್ ಮಾಡಿ ಎಲ್ಲ ಇಡಬೇಕು ಇವಾಗ, ಇಲ್ಲಾಂದರೆ ಡೈರೆಕ್ಟ್ ಫ್ರಿಜ್ಜಲ್ಲಿ ಯಾವಾಗಲೂ ಯಾವ ಹಣ್ಣು ಆಗಲಿ ಯಾವ ತರಕಾರಿ ತಂದು ಡೈರೆಕ್ಟ್ ಇಡಬಾರ್ದು. ವಾಶ್ ಮಾಡಿ ಚಂದ ಕಟ್ ಮಾಡಿದ್ರೆ ಯಾವ್ದಾದ್ರು ಏರ್ ಟೈಟ್ ಕಂಟೈನರಲ್ಲಿ ಹಾಕಿಡಬೇಕು. ಒಂದೆರಡು ದಿವಸ ಚೆಂದ ಫ್ರೆಶ್ ಇರುತ್ತೆ.
ಯಾರು ಕೆತ್ತಿಯ ತಲೆ? ಯಾರು ಕೆತ್ತಿ? ಕೋಕಿ ಓಡಿನು. ಬಾಬು, ಬಾಯ್, ಲವ್ you. ಜುಟ್ಟು ಕಟ್ಟೋರು. ಏ ನೋಡಿ ಗೈಸ್, ಎಷ್ಟು ಚಂದ ಪಯಾಗ್ತಾ ಉಂಟು ನೋಡಿ ನೋಡಿ ನೋಡಿ. ಎಂತ ಆಗಿದೆ ಏನೋ ಗೊತ್ತಿಲ್ಲ. ಏನು ವಿಷಯ ಅಂತ ಹೇಳಿದರೆ, ತುಂಬ ಜನ ನನ್ನ ಅತ್ತೆದು ಇದು ಹಾಕಿದೆ. ಆವಾಗ ಹೇಳ್ತಿದ್ರು, ಅತ್ತೆದು ನಾ ಹೇಳಿದ್ದೆಲ್ಲ, ನನ್ನ ಅತ್ತೆ ಹಾಗೆ ಮಾಡೋದಿಲ್ಲ, ಹೀಗೆ ಮಾಡೋದಿಲ್ಲ ಅಂತ ಹೇಳಿ. ಬಟ್ ನನ್ನ ಅತ್ತೆದು ನಾನು ಹೇಳಿದ್ದೆಲ್ಲ ನಿಮಗೆ. ಓ, ಅದು ಹೌದು ಗೈಸ್. ನಾವು ಯಾಕೆ ಸುಮ್ಮನೆ ನಾವು ಹೇಳಬಾರ್ದು, ಮಾಡಿದ್ದು ಮಾಡಿದ್ದು ಅಂತ ಹೇಳಬೇಕಿಲ್ಲ. ಮತ್ತೆ ಮತ್ತೆ ದೂರುದು ಕೂಡ ನನಗೆ ಇಷ್ಟು ಇಷ್ಟ ಅಲ್ಲ. ಯಾಕಂತ ಹೇಳಿದರೆ, ನಾವು ಯಾಕೆ ನಮಗೆ ಎಂತಾಗಿದೆ ಅದು ನಾವು ಸರಿ ಮಾಡ್ಕೊಂಡು ಹೋಗಬೇಕು. ಬಂದು ಅದನ್ನು ಹೇಳಿ ಎಂತ ಆಗಲಿಕ್ಕೆ ಇಲ್ಲ. ಓಕೆ, ಆದರೆ ನನ್ನ ಒಂದು ನಾನು ಹೇಳುದು ಯಾಕಂತ ಹೇಳಿದರೆ, ಅಡುಗೆ ಮಾಡೋದ್ರಲ್ಲೇ ಆಗಲಿ, ನಮಗೆ ಅದು ಮಾಡಿಕೊಡಲಿಲ್ಲ, ಇದು ಮಾಡಿಕೊಡಲಿಲ್ಲ, ಮತ್ತು ಏನು ಅದೇ ಯಾವ ವಿಷಯದಲ್ಲಿ ನಮಗೆ ಇಲ್ಲಿ ಎಂತ ನಮಗೆ ಇದೇ ಇಲ್ಲ. ಓಕೆ, ಸ್ಟ್ರಿಕ್ಟೇ ಇಲ್ಲ. ಓಕೆ, ನಾನು ಅದೇ ಹೇಳಿದ್ದು. ಮತ್ತು ಕೆಲವರು ಹೇಳ್ತಾರೆ, ಮತ್ತೆ ಹಾಗಾದರೆ ಯಾಕೆ ಅತ್ತೆ ಜೊತೆ ಇಲ್ಲ ಅಂತೇಳಿ. ನನ್ನ ಅತ್ತೆ ಇರುವುದು ಇಲ್ಲಿಯೇ, ಮನೆ ಅಂಗಳದಲ್ಲಿಯೇ ಗೈಸ್, ಮತ್ತೊಂದು ಮನೆ ಅಲ್ಲಿ ಇರುವುದು. ಹಾಗಿರುವಾಗ ಮತ್ತೆ ಯಾಕೆ ನಾವು ಅತ್ತೆ ಜೊತೆ ಇರಬೇಕು? ಸೊ ಅತ್ತೆಗೆ ಇಷ್ಟ ಇದ್ದರೆ ನಮ್ಮ ಜೊತೆ ಬಂದು ಇರಬೇಕು, ಇಲ್ಲ ಅಂತ ನಾವು ಫೋರ್ಸ್ ಮಾಡೋದಿಲ್ಲ. ಸೊ ಈ ಮೂರ್ನಾಲ್ಕು ಗಂಡು ಮಕ್ಕಳು ಹಾಗೆಲ್ಲ ಇದ್ದರೆ ಅವ್ರು ಹಾಗೆ ಯಾರ ಜೊತೆ ಕಂಫರ್ಟ್ ಆಗುತ್ತೆ ಅವ್ರ ಜೊತೆ ಇರ್ತಾರೆ ಗೈಸ್, ಅಷ್ಟೇ. ಮತ್ತು ನಾವು ದಮ್ಮಯ್ಯ ಹಾಕಿ ಬನ್ನಿ ನಮ್ಮ ಜೊತೆ ಕುತ್ಕೊಳ್ಳಿ ಅಂತ ಹೇಳುವ ಒಂದು ಇದಿಲ್ಲ ನಮಗೆ. ಅವರ ಮನಸ್ಸಿಗೆ ಇಷ್ಟ ಇದ್ದರೆ ಇಲ್ಲಿ ಬಂದು ಕೂತ್ಕೊಳ್ಬೋದು ಅವರ ಮಗನ ಜೊತೆ. ನಾವು ಯಾವಾಗಲೂ ಬೇಡ ಅಂತ ಹೇಳುವುದಿಲ್ಲ. ಅವರಿಗೆ ಇಷ್ಟ ಇಲ್ಲದಿದ್ದರೆ ಅವ್ರು ಎಲ್ಲಿಗೆ ಇಷ್ಟ ಉಂಟು ಅಲ್ಲಿ ಕೂತ್ಕೊಳ್ತಾರೆ, ನಾವು ಫೋರ್ಸ್ ಮಾಡೋದಿಲ್ಲ. ಓಕೆ, ನನಗೆ ಅದು ಇಷ್ಟನೂ ಇಲ್ಲ. ಓಕೆ, ನಮ್ಮ ಜೊತೆ ಇರ್ಲಿಕ್ಕೆ ಇಷ್ಟ ಇದ್ದರೆ ಇರ್ತಾರೆ, ಇಲ್ಲ ನನಗೆ ಮತ್ತೆ ಬನ್ನಿ ನಮ್ಮ ಜೊತೆನೇ ಕೂತ್ಕೊಳ್ಳಿ ಅಂತೇಳಿ ನಾವು ಅವರ ಕಾಲಿಗೆ ದಮ್ಮ ಹಾಕ್ಲಿಕ್ಕಿಲ್ಲ. ಅವರಿಗೆ ಬರುವ ಟೈಮ್ ಬಂದರೆ ಬರ್ತಾರೆ, ಇಲ್ಲ ಅಂದರೆ ಇರ್ತಾರೆ ಅಲ್ಲಿ. ಮತ್ತು ನಮ್ಮ ಒಂದು ಮಿಡ್ಲಲ್ಲಿ ಮಾತಾಡದೆ ಕೂತ್ಕೊಳ್ಳೋದು ಆಗಲಿ, ಸಿಟ್ಟು ಅದು ಯಾವುದು ಕೂಡ ಇಲ್ಲ. ಈ ನನ್ನ ಅತ್ತೆ ಅಲ್ಲಿ ಇಲ್ಲೇ ಇದ್ದಾರೆ, ಅವರಿಗೆ ಯಾವಾಗ ಇಲ್ಲಿ ಬರಲಿಕ್ಕೆ ಉಂಟು ಬರ್ತಾರೆ, ಹೋಗ್ತಾರೆ, ಮಾತಾಡಿಸ್ತಾರೆ. ಅಲ್ಲ, ನಾನಿಲ್ಲಿ ಎಂತಾದರೂ ಮಾಡಿದರೆ ಅವರಿಗೆ ಅಲ್ಲಿ ಕೊಡ್ತೇನೆ, ತಿಂತಾರೆ.
ಮತ್ತು ನಾವು ಇಲ್ಲಿ ಬನ್ನಿ ಕೂತ್ಕೊಳ್ಳಿ ಅಂತೇಳಿ ನಾವು ಕರೆಯೋದಿಲ್ಲ. ಯಾಕಂತ ಹೇಳಿದರೆ ಅವ್ರು ಇಲ್ಲೇ ಇರೋದು. ಸೊ ಹಾಗೆ, ಓಕೆ. ಮತ್ತು ಅದು ಅವರ ಮನೆ, ಇದು ಅವರ ಮನೆ. ಸೊ ಅವರಿಗೆ ಯಾವಾಗ ಬೇಕಾದರೆ ಬರ್ಬೋದು, ಯಾವಾಗ ಬೇಕಾದರೆ ಇಲ್ಲಿ ಕೂತ್ಕೊಳ್ಬೋದು. ಸೊ ನಮಗೆ ಅದು ರೈಟ್ಸ್ ಇಲ್ಲ, ನೀವು ಬರಬೇಡಿ ಅಲ್ಲ, ನೀವು ನಮ್ಮ ಜೊತೆ ಇರಬೇಡಿ ಅಂತೆಲ್ಲ ಹೇಳಲಿಕ್ಕೆ. ಸೊ ಆ ಥರ ಹೇಳಲೂಬಾರ್ದು. ನಮಗೆ ನಾಳೆ ನಮಗೆ ವಯಸ್ಸಾದಾಗ ನಮ್ಮ ಮಕ್ಕಳು ನಮಗೆ ಆ ಥರ ಹೇಳ್ತಾರೆ. ಸೊ ಹಾಗಿರುವಾಗ ಉಂಟಲ್ಲ, ನಮ್ಮ ಅತ್ತೆಂದಿರು ಹೇಗೆ ಬೇಕಾದ್ರೆ ಇರಲಿ, ಅವ್ರು ಎಷ್ಟೇ ನಮ್ಮ ಹಿಂದೆಯಿಂದ ನಮಗೆ ಶಾಪ ಹಾಕಲಿ, ನಮಗೆ ಬೈಲಿ ಅಲ್ಲ, ನಮ್ಮ ಬಗ್ಗೆ ಚಾಡಿ ಹೇಳಲಿ ಅಲ್ಲ, ಯಾರ್ಯಾರ ಹತ್ರ ಏನು ಬೇಕಾದರೂ ಹೇಳಲಿ, ನಾವು ಕೇಳಿದ್ರು, ಕಿವಿಗೆ ಕೇಳಿದ್ರು ಕೂಡ ನಾವು ಅವರನ್ನು ಹೇಟ್ ಮಾಡಬಾರ್ದು. ನಾವು ಒಂದೇ ಅಲ್ಲಾನ ಮೇಲೆ ಇಡಬೇಕು. ಅಲ್ಲಾನೇ ನೋಡ್ತಾನೆ, ಅಲ್ಲಾನೇ ಅವರಿಗೆ ಒಳ್ಳೆ ಬುದ್ಧಿ ಕೊಡ್ತಾನೆ. ಓಕೆ, ನಾವು ಅದಕ್ಕೆ ರಿಯಾಕ್ಟ್ ಮಾಡಿ ಜಗಳ ಮಾಡ್ತಾ ವರ್ಷ ಇಡೀ ಕೂತ್ಕೊಂಡ್ರೆ ಉಂಟಲ್ಲ, ನಮ್ಮ ಲೈಫೇ ಹಾಳಾಗೋದು, ನಮ್ಮ ಟೈಮೇ ವ್ಯರ್ಥ. ಸೊ ಹಾಗಿರುವಾಗ ಅವ್ರು ಎಂತ ಮಾಡಿದರು, ಅವರ ಒಂದು ಏಜ್ ಬರುವಾಗ ಅವರ ತಲೆಯಲ್ಲಿ ಎಂತೆಲ್ಲ ಓಡ್ತದೆ ದೇವರಿಗೆ ಗೊತ್ತು. ಸೊ ಆವಾಗ ಅವರು ಏನಾದರೂ ಕಿರಿಕಿರಿಕೆಲ್ಲ ಮಾಡ್ತಾರೆ. ಸೊ ಆವಾಗ ನಾವು ಸುಮ್ಮನೆ ಇದ್ದರೆ, ನಾವು ಅವರಿಗೆ ಎಂಥದ್ದು ಹೇಳದೆ ಸುಮ್ಮನೆ ಇದ್ದರೆ, ಅವರು ಅಷ್ಟಕ್ಕೆ ಅವರು ಮತ್ತೆ ನಮ್ಮನ್ನೇ ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ತಾರೆ. ನಾನು ಅಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದನ್ನು ದೊಡ್ಡದಾಗಿ ಮಾಡಿ ಎಲ್ಲರ ಹತ್ತಿರ ಇದು ಮಾಡಿ ಎಲ್ಲ ಅದೆಲ್ಲ ಎಂಥ ಫಾಯ್ದೆ ಇಲ್ಲ. ಮತ್ತೆ ಅಷ್ಟೇ, ಆದಷ್ಟು ಒಳ್ಳೆ ರೀತಿಯಲ್ಲಿ ಇದ್ದರೆ, ಈಗ ನಮ್ಮ ಮನಸ್ಸಲ್ಲಿ ಉಂಟಲ್ಲ, ಅವರು ನಮ್ಮ ಮನಸ್ಸಲ್ಲಿ ಅವರು ನಮ್ಮದೇ ಒಂದು ಗಂಡನ ತಾಯಿ ಮತ್ತು ನಮಗೆ ಕೂಡ ತಾಯಿ ಅಂತಲೇ ಎಣಿಸಿದರೆ ನಾವು ಅವರನ್ನು ಕೂಡ ಜಾಸ್ತಿ ಇದು ಮಾಡಲಿಕ್ಕೆ ಹೋಗುವುದಿಲ್ಲ. ಮತ್ತು ಕೆಲವರು ಹಾಗೆಲ್ಲ, ಕೆಲವರು ಅತ್ತೆ ಅಂದರೆ ಏನೋ ಒಂದು ಹೊರಗಿನವರ ಥರನೇ ಥಿಂಕ್ ಮಾಡ್ತಾರೆ. ಮತ್ತು ಕೆಲವೊಂದು ಅತ್ತೆಯವರು ಹಾಗೆ ಇರ್ತಾರೆ ಗೈಸ್, ನಿಜ ಹೇಳ್ತೇನೆ. ಕೆಲವೊಂದು ಅತ್ತೆಯವರು ತುಂಬ ಖತರ್ನಾಕ್ ಖತರ್ನಾಕ್ ಮೈಂಡ್. ಮಗನ ಮುಂದೆ ಒಂಥರ ಒಳ್ಳೆ ರೀತಿಯಲ್ಲಿ, ಮತ್ತು ಮಗನ ಹಿಂದ್ಗಡೆ ಒಂದು ರೀತಿಯಲ್ಲಿ, ಮತ್ತು ಸಣ್ಣ ಸೊಸೆಯನ್ನು ದೊಡ್ಡ ಸೊಸೆಯಲ್ಲಿ ದೂರುದು, ದೊಡ್ಡ ಸೊಸೆಯನ್ನು ಸಣ್ಣ ಸೊಸೆಯಲ್ಲಿ ದೂರುದು, ಮತ್ತು ಹಿಂದ್ಗಡೆಯಿಂದ ಮಾತಾಡೋದು, ಕೆಲವೊಂದು ಎಲ್ಲ ಕತೆ ಇರ್ತಾರೆ, ಖತರ್ನಾಕ್ ಮೈಂಡ್ ಇರ್ತಾರೆ. ಬಟ್ ನಾವು ಏನು ಮಾಡಬೇಕು? ನಾವು ಬುದ್ಧಿವಂತರು, ನಾವೇನು ಮಾಡಬೇಕು? ಅದನ್ನು ಇಗ್ನೋರ್ ಮಾಡಬೇಕು. ನಾವು ಅದನ್ನು ತಲೆಗೆ ತಗೊಳ್ಳೇಬಾರ್ದು. ಅಷ್ಟೇ ಇದು ಮಾಡಲಿ, ಅವರ ಒಂದು ಬ್ಲಡ್ ಪ್ರೆಷರ್ ಕಡಿಮೆ ಆಗ್ತಾ ಬರುವಾಗ ಉಂಟಲ್ಲ, ಬ್ಲಡ್ ಈಗ ಹೇಳ್ತಾರೆ ಚೋರೆ ಪಾಯಕ್ಕೊಂಬತ್ತು ಕೆಲವೊಬ್ಬರು ಇದು ಮಾಡ್ತಾರೆ. ಮತ್ತು ಚೋರೆ ಅದು ಲಾಕ್ ಕಡಿಮೆ ಕಡಿಮೆ ಆಗ್ತಾ ಬರುವಾಗ ಅವರು ಅವರಷ್ಟಿಗೆ ಶಾಂತಿ ಆಗ್ತಾರೆ ಅಂತ ಹೇಳ್ತಾರೆ. ಸೊ ಹಾಗಿರುವಾಗ ಉಂಟಲ್ಲ, ರಕ್ತ ಕುದಿಯುವಾಗ ಇದು ಮಾಡ್ತಾರೆ. ಅಂದರೆ ಈಗ ಈಗ ಹೇಳುದು, ನಮಗೆಲ್ಲ ಸಿಟ್ಟು ಬರೋದೆಲ್ಲ ಬೇಗ. ಹಾಗಿರುವಾಗ ಉಂಟಲ್ಲ, ನಾವು ಅವರನ್ನು ಅರ್ಥ ಮಾಡಿಕೊಂಡು ನಾವು ಸುಮ್ಮನೆ ಇರಬೇಕು. ಅವರ ಒಂದು ಇದು ಲೆವೆಲ್, ಇದು ಏಜ್ ಬರುವಾಗ ಉಂಟಲ್ಲ, ಅವರು ಮತ್ತೆ ತನ್ನಷ್ಟಿಗೆ ಅವರು ಸುಮ್ಮನೆ ಆಗ್ತಾರೆ. ಓಕೆ, ಅದಕ್ಕೆ ಇರುವಷ್ಟು ದಿನ ಒಳ್ಳೆಯದರಲ್ಲಿ ಖುಷಿ ಖುಷಿಯಿಂದ ಇರಬೇಕು. ಯಾರ ಜೊತೆ ಎಂತಕ್ಕೆ ಸಿಟ್ಟು, ಯಾರ ಜೊತೆ ಎಂತಕ್ಕೆ ದ್ವೇಷ, ಯಾಕೆ ಸುಮ್ಮನೆ ಒಳ್ಳೆಯವರನ್ನು ಯಾಕೆ ವಿಲನ್ ಆಗಿ ನೋಡುವುದು? ಒಳ್ಳೆ ಮನಸ್ಸಿರುವವರಿಗೆ ಇವಾಗ ಕಾಲ ಇಲ್ಲ. ಒಳ್ಳೆ ಮನಸ್ಸಿದ್ದವರ ಜೊತೆ ಯಾರು ಇರಲಿಕ್ಕೆ ಕೇಳುವುದಿಲ್ಲ, ದೂರ ಆಗಲಿಕ್ಕೆ ನೋಡ್ತಾರೆ. ಕೆಟ್ಟವರ ಜೊತೆ ಹತ್ತಿರ ಆಗ್ತಾರೆ. ಯಾಕೆ ಗೊತ್ತಾ?
ಅಲ್ಲಾಹನು ಮಾಡುವುದು ಅದು. ನೀವು ಥಿಂಕ್ ಮಾಡಿ, ಅಲ್ಲಾಹನು ದೇವರು ಮಾಡುದು ಗೈಸ್, ನಿಮಗೆ ಅರ್ಥ ಆಗುದಿಲ್ಲ. ನೀವು ಎಂತ ಮಾಡುದು, ಮನೆಯಲ್ಲಿ ಕೊರಗುದು, ನನ್ನಿಂದ ಯಾಕೆ ಅವರನ್ನು ದೂರ ಮಾಡಿದ್ರು ಹಾಗೆ ಹೀಗೆ. ಅದು ನಿಜವಾಗ್ಲೂ ಅಲ್ಲ, ಒಳ್ಳೆಯವರಿಗುಂಟಲ್ಲ ಅಲ್ಲಾಹನದು ಯಾವಾಗಲೂ ದೇವರ ಆಶೀರ್ವಾದ ಇದ್ದೇ ಇರುತ್ತೆ, ದೇವರು ಕೈ ಒಟ್ಟಿಗೆ ಇದ್ದೇ ಇರ್ತಾರೆ. ಆವಾಗ ಉಂಟಲ್ಲ ಈ ಕೆಟ್ಟವರನ್ನು ಹತ್ತಿರ ಆಗಲಿಕ್ಕೆ ಬಿಡುವುದಿಲ್ಲ, ಯಾವಾಗಲೂ ಅವರನ್ನು ಉಂಟಲ್ಲ ಒಳ್ಳೆಯ ದಾರಿಯಲ್ಲಿ ಹೋಗಲಿಕ್ಕೇ ಬಿಡ್ತಾರೆ. ಸೊ ಅದನ್ನು ತಲೆಯಲ್ಲಿ ನೆನಪಲ್ಲಿ ಇಟ್ಕೊಳ್ಳಿ. ಅದಕ್ಕೆ ನೀವೆಂತ ಮಾಡಬೇಕು, ನೆಮ್ಮದಿಯಿಂದ ಖುಷಿ ಖುಷಿಯಿಂದ ಇರಿ, ಯಾರ ಜೊತೆನೂ ದ್ವೇಷ ಬೇಡ. ಓಕೆ, ಅಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕರಿ ಆದರೆ ಈಗ ಊಟ ಮಾಡ್ತೀನಿ, ಊಟ ಮಾಡುವಾಗ ತೋರಿಸ್ತೇನೆ. ಓಕೆ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ಇಷ್ಟವಾದರೆ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್ ಬಾಯ್. ಇವತ್ತು ಎಂತ ಮೆತ್ತೆರ ಚೊಪ್ಪು, ಅದರ ಒಂದು ಕಥೆಯಲ್ಲಿ ಸಣ್ಣದೊಂದು ಕತೆ. ಯಾಕಂತ ಹೇಳಿದರೆ ತುಂಬ ಜನ ಹೇಳಿದ್ದ ಕೇಳಿದಾರೆ, ಸೊ ಅದಕ್ಕೋಸ್ಕರ ಅದನ್ನು ಹೇಳಿದ್ದು. ಮತ್ತು ಒಂದು ನೀವು ಕಮೆಂಟ್ ಹಾಕಿದ್ದು ನಾನು ಅದರ ದೊಡ್ಡದಾಗಿ ಹೇಳ್ತೇನೆ. ಸೊ ಗೈಸ್, ನಾನು ಬಾಯ್ ಬಡ್ಕಿ ಮಾತಾಡ್ತೇನೆ ತುಂಬಾ. ಓಕೆ, ಯಾರಿಗೆ ಇಷ್ಟ ಆಗ್ತದೆ ಅವ್ರು ಲೈಕ್ ಮಾಡಿ. ಕೈಪೆರೆ ಬಿಸಾಗೈತು, ಸ್ವಲ್ಪ ಸಕ್ಕರೆ ಹಾಕುವ. ಇಲ್ಲ, ನಾನು ಸ್ವಲ್ಪ ಹಾಕ್ಕೊಂಡಿದ್ದೇನೆ, ಕೂಡ ಹಾಕ್ಕೊಂಡಿದ್ದೇನೆ ಸ್ವಲ್ಪ. ಗೈಸ್, ಫೈನಲಿ ಸುಕ್ಕ ಆಯಿತು. ನಾನು ಮೀನು ಫ್ರೈ ಮಾಡ್ಲಿಕ್ಕೆ ಅಂತ ಇಟ್ಟಿದ್ದೆ ಗೈಸ್, ಅದು ಸ್ವಲ್ಪ ಫ್ರೈ ಆಗಿ ಜಾಸ್ತಿ ಆಯಿತು, ನಾನು ಮತ್ತೆ ಅದು ಆಫ್ ಮಾಡಿ ಬಿಟ್ಟೆ. ಏನು ವಿಷಯ ಅಂತ ಹೇಳಿದರೆ ಸುಕ್ಕ ರೆಡಿ ಆಯಿತು. ಕೈಪೆದು ಬಿಸಾಗಿತ್ತು ಗೈಸ್, ಸ್ವಲ್ಪ ಸಕ್ಕರೆ ಹಾಕಿ ಮಾಡಿದೆ, ಒಳ್ಳೆ ಆಯಿತು ಟೇಸ್ಟ್. ನನಗೆ ಎಂತ ಗೊತ್ತುಂಟು ಇದಕ್ಕೆ ಸಕ್ಕರೆ ಹಾಕ್ಬೇಕಂತೇಳಿ. ಮೆಂತೆ ಸೊಪ್ಪು ಅಂತ ಹೇಳಿದ್ರೆ ಕಹಿ ಇರುತ್ತಾ ಅಂತ ಡೌಟ್ ಇತ್ತು. ಬಟ್ ನಾನು ಎನ್ಸಿದ್ದೆ ಮೆಂತೆ ಸೊಪ್ಪು ಅಂತ ಹೆಸರು ಇರ್ಬೋದು, ಬಟ್ ಮೆಂತೆದು ಥರ ಕೈಪೆ ಇರುವುದಿಲ್ಲ ಅಂತ ಎನಿಸಿದ್ದೆ. ಬಟ್ ಯಾರಿಗೆ <coughs> ಗೊತ್ತುಂಟು ಗೈಸ್ ಕೈಪೆ ಇರುತ್ತೆ ಅಂತ ಹೇಳಿ. ಹಾಗೆ ಎಂತ ಮಾಡಿದೆ, ನೋಡುವ ಅಂತ ಹೇಳಿ ಒಂದಿಷ್ಟು ದೊಡ್ಡ ಪೀಸ್ ಸಕ್ಕರೆ ಹಾಕಿದೆ, ಬೆಲ್ಲ ಬೆಲ್ಲ ಉಂಟಲ್ಲ, ಸೊ ಅದು ಹಾಕಿದೆ. ಅದು ಹಾಕಿದ ಮೇಲೆ ವಾವ್, ಟೇಸ್ಟ್ ಅಂತ ಸೂಪರ್. ಬಿಸ್ಮಿಲ್ಲ. ಸೂಪರ್ ಆಗಿದೆ. ಯಾರಿಗೆಲ್ಲ ಮೆಂತೆ ಸೊಪ್ಪು ತಿಂದರೆ ಇಷ್ಟ ಇಲ್ಲ, ಕೈಪೆ ಇರುತ್ತೆ ಅಂತ ಹೇಳಿದ್ರೆ ಒಂದು ಸಣ್ಣ ತುಂಡು ಬೆಲ್ಲ ಹಾಕಿ, ಕೈಪೆ ಬರುವುದಿಲ್ಲ, ಮತ್ತು ದೇಹಕ್ಕೆ ಒಳ್ಳೆಯದು ಇದು. ತಗರೆ ಸೊಪ್ಪು, ಚೀರೆ ಮತ್ತು ಪಾಲಕ್ ಇದೆಲ್ಲ ಒಳ್ಳೆಯದು, ತಿನ್ನಿ. ಮತ್ತು ಮುರುಂಗೆರ ಕೊಂಬುಡ್ದು ಸೊಪ್ಪು ಅಂತ ನುಗ್ಗೆಕಾಯಿ ಸೊಪ್ಪು, ಸೊ ಅದೆಲ್ಲ ಒಳ್ಳೇದು ಗೈಸ್. ನಾವು ಹೆಲ್ತಿ ಬೇಕಂತೇಳಿ, ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಎಲ್ಲ ಸ್ವಲ್ಪ ತಿನ್ನಬೇಕು, ವೀಕ್ಲಿ ಒಂದ್ಸತಿ ಆದರೂ ತಿನ್ನಬೇಕು. Okay, bye bye.